ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ನನ್ನವನಿ ಭಾಗ ಎರಡು. ಶಾರದಮ್ಮನ ಕೂಗು ಕೇಳುತ್ತಿದ್ದಂತೆಯೇ ಅವನಿ ಸೀರೆ ನೆರಿಗೆಯನ್ನು ಸರಿಯಾಗಿ ಹಿಡಿದುಕೊಂಡು ಮಹಡಿ ಇಳಿಯಲು ಶುರು ಮಾಡಿದಳು. ಜೊತೆಯಲ್ಲಿ ಸ್ಮಿತಾ ಮತ್ತು ಪಾವನಿ ಇದ್ದರು. ಅವಳಿಗೆ ಪ್ರತಿ ಹೆಜ್ಜೆಯಲ್ಲೂ ಒಂದು ಬಗೆಯ ತಳಮಳ. ಅವಳು ಮೆಟ್ಟಿಲು ಇಳಿದು ಬಂದು ಜಗಲಿಯಲ್ಲಿ ಅಮ್ಮನ ಪಕ್ಕ ಬಂದು ತಲೆ ತಗ್ಗಿಸಿ ನಿಂತಳು. ಅವಳನ್ನು ನೋಡಿದ ಆದಿತ್ಯನ ಅಮ್ಮ ಸವಿತಾ ಅವರ ಮುಖದಲ್ಲಿ ಮಂದಹಾಸ ಮೂಡಿತು. ಇಲ್ ಬಾ ಕೂಸೆ, ಬಾ ಇಲ್ ಕೂತ್ಕೋ ಎಂದು ಬಹಳ ಪ್ರೀತಿಯಿಂದ ಕರೆದರು. ಅವನಿ ಮೌನವಾಗಿ ಬಂದು ಅವರ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡಳು. ಅವಳ ಕಣ್ಣುಗಳು ನೆಲಕ್ಕೆ ನೆಟ್ಟಿದ್ದರೂ ಪಕ್ಕದಲ್ಲೇ ಕುಳಿತಿರುವ ಆದಿತ್ಯನ ಇರುವಿಕೆ ಅವಳಿಗೆ ಪಕ್ಕಾ ಅರಿವಾಗುತ್ತಿತ್ತು. ಆದಿತ್ಯನಿಗೆ ಈಗ ಇಪ್ಪತ್ತೆಂಟರ ಹರೆಯ. ಬಿಳಿ ಶರ್ಟ್, ಅಚ್ಚುಕಟ್ಟಾಗಿ ಬಾಚಿದ ಕೂದಲು, ಮುಖದಲ್ಲಿ ಒಂದು ರೀತಿಯ ಶಾಂತತೆ ಇದ್ದರೂ ಕಣ್ಣುಗಳಲ್ಲಿ ಮಾತ್ರ ಏನೋ ಒಂದು ತುಂಟತನದ ಮಿಂಚು ಸದಾ ಇರುತ್ತಿತ್ತು. ಸುಮ್ಮನೆ ಹರಟೆ ಹೊಡೆಯುವ ಸ್ವಭಾವ ಅವನದ್ದಲ್ಲ. ಆಡುವ ಮಾತು ನೇರ ಮತ್ತು ಖಚಿತ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಶಿಸ್ತಿನ ಗಣಿತ ಮಾಸ್ತರ್ ಆಗಿದ್ದರೂ ಅವಳ ಪಾಲಿಗೆ ಮಾತ್ರ ಇವನು ಇಂದಿಗೂ ಅದೇ ಹಳೆಯ ಜಿದ್ದಾಜಿದ್ದಿನ ಸೀನಿಯರ್. ಚಿಕ್ಕವಳಿರುವಾಗ ಎಲ್ಲೋ ಒಂದೆರಡು ಬಾರಿ ಇವಳನ್ನು ನೋಡಿದ್ದೆ, ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಮತ್ತೆ ಯಾವುದಾದ್ರೂ ಮದುವೆ ಅಥವಾ ಮುಂಜಿಗೆ ಬಂದಾಗ. ಆಮೇಲೆ ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ ಎಂದರು ಸವಿತಾ. ಹ್ಮ್ ಆಮೇಲೆ ಕಾಲೇಜು ಹಾಸ್ಟೆಲ್ ಅಂತಾನೆ ಆಗೋಯ್ತು. ಈಗ ಬ್ಯಾಂಕಲ್ಲಿ ನೌಕರಿ ಸಿಕ್ಕಿದ್ದಕ್ಕೆ ಚಲೋ ಆಯಿತು, ಇಲ್ಲಾಂದರೆ ಬೆಂಗಳೂರು ಬಸ್ ಹತ್ತಬೇಕಿತ್ತು ಎಂದರು ಕೃಷ್ಣಮೂರ್ತಿ. ಹಾಂ, ಅದೂ ಹೌದು. ಇವಳು ಅಂತ ಅಲ್ಲ, ಈಗಿನ ಕಾಲದಲ್ಲಿ ಹೀಗೆ ಆಗಿದೆ. ಊರಲ್ಲಿ ಯಾರೂ ಇರೋದೇ ಇಲ್ಲ. ಓದು ಬರಹ ಕೆಲಸ ಅಂದ್ಕೊಂಡು ಮಕ್ಕಳನ್ನ ಬೆಂಗಳೂರು ಮೈಸೂರು ಕಳಿಸೋದಾಗಿದೆ. ನಮ್ಮ ಮಾಣಿ ಕೂಡ ಮೊದಲು ಇಂಜಿನಿಯರಿಂಗ್ ಅಂತಾನೆ ವಿಜ್ಞಾನ ಮಾಡಿದ್ದ. ಕಡೆಗದೇನು ಅನ್ಸ್ತೋ ಊರಲ್ಲೇ ಇರ್ತೀನಿ ಅಂತ ಡಿಗ್ರಿ ಕಡೆ ಮುಖ ಹಾಕ್ಬಿಟ್ಟ ಎಂದು ಸವಿತಾ ದನಿಗೂಡಿಸಿದರು. ಕೃಷ್ಣಮೂರ್ತಿಯವರು ಹೆಮ್ಮೆಯಿಂದ ಮಗಳನ್ನೇ ನೋಡುತ್ತಾ ಇದ್ದರು. ಶಾರದಾ, ಕಷಾಯ ತಗೊಂಡ್ಬಾ ಎಂದು ಕೃಷ್ಣಮೂರ್ತಿ ಹೇಳಿದರು. ಕಷಾಯ ಎಂದ ತಕ್ಷಣ ಆದಿತ್ಯ ಮತ್ತು ಅವನಿ ಇಬ್ಬರಿಗೂ ಒಮ್ಮೆ ಕಿವಿ ನೆಟ್ಟಗಾಗಿತ್ತು. ಶಾರದಾ ಅವನಿಯನ್ನು ಅಡುಗೆ ಮನೆಗೆ ಕರೆದು ಕಷಾಯದ ಬಟ್ಟಲನ್ನು ಕೈಗೆ ಹಿಡಿಸಿದರು. ಇದೆಲ್ಲ ಅವಳಿಗೆ ತೀರಾ ಹಿಡಿಸದ ವಿಷಯ. ಅಯ್ಯೋ, ಕಾಲೇಜಲ್ಲಿ ಪ್ರಪೋಸ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ರನ್ನ ಒಪ್ಪಿದ್ರೆ ಈ ಶಾಸ್ತ್ರಗಳೆಲ್ಲ ಯಾವುದೂ ಇರಲ್ಲಾಗಿತ್ತು, ಡೈರೆಕ್ಟಾಗಿ ಮದುವೆ ಆಗ್ಬಿಡ್ಬಹುದಿತ್ತು, ಛೇ ಎಂದುಕೊಂಡು ಕಷಾಯದ ಬಟ್ಟಲನ್ನು ಹಿಡಿದು ಹೊರಗಡೆ ನಡೆದಳು. ಆದಿತ್ಯ, ಆದಿತ್ಯನ ಅಮ್ಮ ಮತ್ತು ಅವನ ಮಾವ ಅತ್ತೆ ಬಂದಿದ್ದರು. ಕಷಾಯದ ಟ್ರೇ ಹಿಡಿದು ಎಲ್ಲರಿಗೂ ಲೋಟ ನೀಡುವಾಗಲೂ ಅವಳ ತಲೆ ತಗ್ಗಿತ್ತು. ಕೊನೆಯದಾಗಿ ಆದಿತ್ಯನ ಮುಂದೆ ಬಂದು ನಿಂತಾಗ ಅವನು ಲೋಟವನ್ನು ಕೈಗೆತ್ತಿಕೊಳ್ಳುವ ಮೊದಲು ಅವಳ ಮುಖವನ್ನೇ ದಿಟ್ಟಿಸಿ ನೋಡಿದ.
ಇಬ್ಬರ ಕಣ್ಣುಗಳು ಒಂದು ಕ್ಷಣ ಸಂಧಿಸಿದವು. ಆದಿತ್ಯ ಲೋಟ ಹಿಡಿಯುತ್ತಾ ತುಟಿಯಂಚಿನಲ್ಲಿ ಒಂದು ಸಣ್ಣ ವ್ಯಂಗ್ಯದ ನಗು ಬೀರಿದ. ಅವಳಿಗೂ ಗೊತ್ತು ಅವನು ಮನಸ್ಸಿನಲ್ಲೇ ಏನೋ ಲೆಕ್ಕಾಚಾರ ಮಾಡುತ್ತಿದ್ದಾನೆ ಅನ್ನೋದು. ಸುಮ್ಮನೆ ಬಂದು ಕುಳಿತಳು. ದೊಡ್ಡವರೆಲ್ಲ ಮಾತುಕತೆ ಮಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಕೃಷ್ಣಮೂರ್ತಿಯವರು, ಆದಿತ್ಯ, ಬೇಕಿದ್ರೆ ಅವನಿ ಮತ್ತು ನೀನು ಸ್ವಲ್ಪ ಮಾತಾಡ್ಕೊಂಡು ಬನ್ನಿ, ನಮಗೇನೂ ತೊಂದರೆ ಇಲ್ಲ ಎಂದರು. ಆದಿತ್ಯ ಸರಿ ಎಂದು ಎದ್ದು ಹೊರಬಂದ. ಅವನಿ ಅನಿವಾರ್ಯವಾಗಿ ಎದ್ದು ಹೊರಟಳು. ಬಾಗಿಲ ಮರೆಯಲ್ಲಿ ನಿಂತಿದ್ದ ಸ್ಮಿತಾ ಮತ್ತು ಪಾವನಿ ಅವಳನ್ನು ಅಡ್ಡಗಟ್ಟಿದರು. ಪಾವನಿ ಅಕ್ಕನ ಕೈ ಹಿಡಿದು ಮೆಲ್ಲಗೆ ಪಿಸುಗುಟ್ಟಿದಳು. ಅಕ್ಕ, ಹೋಗುವಾಗ ನಿನ್ನ ಮೊಂಡ್ ಹಠ ಎಲ್ಲ ಬಿಟ್ಟು ಹೋಗು ಮಾರೈತಿ. ಇಪ್ಪತ್ನಾಲ್ಕು ಜನರನ್ನ ಕಳಿಸಿದ್ದಾಯ್ತು, ಈಗ ಬಂದಿರೋರು ಆದಿ. ಅಪ್ಪನ ಮುಖ ನೋಡಾದ್ರೂ ಸ್ವಲ್ಪ ಮರ್ಯಾದೆಯಿಂದ ಈ ಹಠ ಬಿಟ್ಟು ಸರಿಯಾಗಿ ಮಾತಾಡು. ಸುಮ್ಮನೆ ಯಾವುದೋ ಹಳೆ ಕಿರಿಕ್ ತೆಗೆದು ಜಗಳ ಶುರು ಮಾಡಬೇಡ ಅಷ್ಟೆ. ಅಷ್ಟರಲ್ಲಿ ಸ್ಮಿತಾ ಕೂಡ ಅವಳ ಹೆಗಲ ಮೇಲೆ ಕೈಯಿಟ್ಟು, ಹೌದು ಅವನಿ, ಅವನ ಹತ್ರ ನೀನು ಈ ಬ್ಯಾಂಕ್ ಆಫೀಸರ್ ಆ್ಯಟಿಟ್ಯೂಡೆಲ್ಲ ತೋರ್ಸೋಕೆ ಹೋಗಬೇಡ. ಮಾವ ಈ ಸಲ ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ ಅನ್ನೋದು ನಿಂಗೂ ಗೊತ್ತು. ಸ್ವಲ್ಪ ಸಂಯಮದಿಂದ ಇರು, ಹಠ ಹಿಡಿದು ಬಂದಿರೋ ಸಂಬಂಧನ ಹಾಳು ಮಾಡ್ಕೋಬೇಡ ಎಂದಳು. ಪಾವನಿ ಈಗಷ್ಟೇ ಅಂತಿಮ ವರ್ಷದ ಡಿಗ್ರಿ ಮುಗಿಸುತ್ತಿದ್ದಾಳೆ. ಅವನಿಗಿಂತ ನಾಲ್ಕು ವರ್ಷ ಚಿಕ್ಕವಳಾದರೂ ಸ್ವಭಾವದಲ್ಲಿ ಅಕ್ಕನಿಗಿಂತ ಹೆಚ್ಚು ಪಕ್ವತೆ ಹೊಂದಿದವಳು. ಇದಕ್ಕೆ ಮುಖ್ಯ ಕಾರಣ ಮನೆಯಲ್ಲಿ ಅಕ್ಕನ ಮೊಂಡುತನ ಮತ್ತು ಅಪ್ಪನ ಹಠದ ನಡುವೆ ಸದಾ ಸಮಾಧಾನ ಮಾಡುವ ಮಧ್ಯಸ್ಥಿಕೆ ವಹಿಸುವುದು ಇವಳೇ. ಮನೆಯ ಪ್ರತಿಯೊಂದು ಪರಿಸ್ಥಿತಿಯನ್ನು ಹತ್ತಿರದಿಂದ ಗಮನಿಸುವ ಇವಳಿಗೆ ಲೋಕಜ್ಞಾನ ತುಸು ಜಾಸ್ತಿಯೇ ಇದೆ. ಯಾರ ಮುಂದೆ ಹೇಗೆ ವರ್ತಿಸಬೇಕು ಎಂಬ ಚಾಕಚಕ್ಯತೆ ಇವಳಿಗಿದೆ. ಅದಕ್ಕೆ ಅಕ್ಕನಿಗೆ ಸರಿಯಾದ ಸಮಯದಲ್ಲಿ ಬುದ್ಧಿ ಹೇಳುವಷ್ಟು ಪ್ರಬುದ್ಧತೆ ಇವಳಲ್ಲಿ ಮೂಡಿದೆ. ಅವನಿ ಅವರಿಬ್ಬರಿಗೂ ಕಣ್ಣಲ್ಲೇ ಒಂದು ವಾರ್ನಿಂಗ್ ಕೊಟ್ಟು ಆದಿತ್ಯನ ಹಿಂದೆ ತೋಟದ ಹಾದಿಯ ಕಡೆಗೆ ಹೆಜ್ಜೆ ಹಾಕಿದಳು. ಮನೆಗಿಂತ ತುಸು ದೂರ ಬಂದ ಮೇಲೆ ಅಡಿಕೆ ಮರಗಳ ಸಾಲಿನ ನಡುವೆ ಮಳೆಯ ತಂಗಾಳಿ ಬೀಸುತ್ತಿದ್ದಾಗ ಆದಿತ್ಯ ಮೊದಲು ಮೌನ ಮುರಿದ. ಏನೇ ಕಷಾಯದ ಕೋರಿ, ಕಾಲೇಜ್ ದಿನಗಳಲ್ಲಿ ನಿಂಗೆ ಲೆಕ್ಕ ಅಂದರೆ ಆಗ್ತಿರ್ಲಿಲ್ಲ, ಒಂದು ಫಾರ್ಮುಲಾ ಕೂಡ ತಲೆಗೆ ಹತ್ತಿರ್ಲಿಲ್ಲ. ಈಗ ನೋಡಿದ್ರೆ ಬ್ಯಾಂಕ್ ಆಫೀಸರ್ ಆಗಿ ಇಡೀ ಬ್ಯಾಂಕಿನ ಲೆಕ್ಕ ನೋಡ್ತಿದ್ಯಂತೆ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಎಂದು ತುಂಟತನದಿಂದ ಕೆಣಕಿದ. ಅವನಿ ಅವನನ್ನು ಕೆಕ್ಕರಿಸಿ ನೋಡಿದಳು. ಮನೆಯಲ್ಲಿದ್ದ ಆ ಸಂಕೋಚ ಈಗ ಗಾಳಿಯಲ್ಲಿ ಮಾಯವಾಗಿತ್ತು. ಕಾಲೇಜಿನ ಥಿಯರಿ ಲೆಕ್ಕಗಳಿಗೂ ಬ್ಯಾಂಕಿನ ಪ್ರಾಕ್ಟಿಕಲ್ ಲೆಕ್ಕಾಚಾರಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನಂಗೆ ಗಣಿತ ಬರೋದಿಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಷ್ಟೆ. ನೀವು ಕಾಲೇಜಲ್ಲಿ ಬರೀ ನೂರು ಮಕ್ಕಳಿಗೆ ಪಾಠ ಮಾಡೋ ಪ್ರೊಫೆಸರ್, ಆದರೆ ನಾನು ಸಾವಿರಾರು ಜನರ ಹಣಕಾಸಿನ ಸಮಸ್ಯೆ ಹ್ಯಾಂಡಲ್ ಮಾಡೋ ಆಫೀಸರ್. ಸೊ ನನ್ನ ಲೆಕ್ಕದ ಬಗ್ಗೆ ನೀವು ಕಮೆಂಟ್ ಮಾಡೋದು ಬೇಡ, ನನ್ನ ಪವರ್ ನಿಮ್ಗಿಂತ ಜಾಸ್ತಿ ಇದೆ ಎಂದಳು.
ಆದಿತ್ಯ ಮೆಲ್ಲಗೆ ನಕ್ಕ. ಪವರ್ ಬಗ್ಗೆ ಆಮೇಲೆ ಮಾತಾಡೋಣ ಮಾರೈತಿ. ಇಪ್ಪತ್ನಾಲ್ಕು ಜನರಿಗೆ ಬಿಡಿಸ್ಲಿಕ್ಕಾಗದೇ ಇರೋ ಕಷಾಯದ ಕೋರಿ ಕೊಬ್ಬಿನ ಲೆಕ್ಕ ಬಿಡಿಸೋಕೆ ಈ ಪ್ರೊಫೆಸರ್ ಬರಲೇಬೇಕಾಯ್ತು ನೋಡು ಎಂದ. ಅವನ ಮಾತಿಗೆ ಅವನಿ ತುಸು ಉರಿದು ಬಿದ್ದಳು. ನೋಡಿ ಆದಿತ್ಯ, ನೀವಿಲ್ಲಿಗೆ ಬಂದಿರೋದು ಅಮ್ಮನ ಖುಷಿಗೋ ಅಥವಾ ನನ್ನ ಕಾಲೆಳೆಯೋಕೋ ಗೊತ್ತಿಲ್ಲ. ನಂಗಂತೂ ಇಲ್ಲಿ ಅಪ್ಪಾಜಿ ಮಾತೆ ಅಂತಿಮ ಅನ್ನೋ ಕಾರಣಕ್ಕಷ್ಟೇ ನಾನು ಬಂದು ನಿಂತಿರೋದು. ಅವತ್ತಿಂದನೂ ನಮ್ಮಿಬ್ರದ್ದು ಉಪ್ಪು ಖಾರದ ಸಂಬಂಧನೇ. ಜಗಳದಲ್ಲೇ ಕಾಲ ಕಳೆದ ನಮಗೆ ಈ ಸಂಸಾರದ ಹೊಸ ಲೆಕ್ಕಾಚಾರ ಬಗೆಹರಿಯುತ್ತೆ ಅಂತ ನಂಗಂತೂ ಅನಿಸ್ತಿಲ್ಲ. ಸುಮ್ಮನೆ ಹಠಕ್ಕೆ ಬಿದ್ದು ಯಾವುದೋ ನಿರ್ಧಾರ ತಗೊಂಡು ಆಮೇಲೆ ಪಶ್ಚಾತ್ತಾಪ ಪಡೋದು ಬೇಡ ಅಷ್ಟೆ. ಇನ್ನೊಂದು ಎನ್ನುತ್ತಿರುವಾಗ ಅವಳ ಮಾತನ್ನು ಮಧ್ಯದಲ್ಲೇ ತಡೆದ ಆದಿತ್ಯ, ನೋಡು ಅವನಿ, ನಾನೇನು ಇಲ್ಲಿ ಬಹಳ ಇಷ್ಟಪಟ್ಟು ಅಥವಾ ನಿನ್ನನ್ನೇ ಮದುವೆ ಆಗಬೇಕು ಅನ್ನೋ ಆಸೆ ಇಟ್ಕೊಂಡು ಬಂದಿಲ್ಲ. ನನ್ನ ಅಮ್ಮನ ಗೌರವ ಮತ್ತು ಅವ್ರು ಕೊಟ್ಟಿರೋ ಮಾತಿನ ಮೇಲೆ ನಂಗೆ ನಂಬಿಕೆ ಇದೆ, ಅದಕ್ಕೆ ಇಲ್ಲಿಗೆ ಬಂದಿರೋದು. ಆದರೆ ಜೀವನ ಅಂದರೆ ನೀನು ಹೇಳಿದ್ದಕ್ಕೆಲ್ಲ ಉಳಿದವರು ಹ್ಞೂ ಅಂತ ಒಪ್ಪಿಗೆ ಕೊಡ್ತಾ ನಿನ್ನ ಹಠಕ್ಕೆ ತಲೆಬಾಗೋದು ಮಾತ್ರ ಅಲ್ಲ. ಹಾಗೆ ಈ ಸಂಬಂಧ ಹುಳಿಯಾಗುತ್ತೋ ಅಥವಾ ಸಿಹಿಯಾಗುತ್ತೋ ಅನ್ನೋದು ನಿನ್ನ ಹಠದ ಮೇಲೆ ಮಾತ್ರ ನಿಂತಿಲ್ಲ, ನನ್ನ ತಾಳ್ಮೆ ಮೇಲೆ ಕೂಡ ನಿಂತಿದೆ. ಇಪ್ಪತ್ನಾಲ್ಕು ಜನರಿಗೆ ತಪ್ಪಿರೋ ಈ ಲೆಕ್ಕ ಈ ಪ್ರೊಫೆಸರ್ ಕೈಗೆ ಸಿಕ್ಕಿದೆ ಅಂದಮೇಲೆ ಅದನ್ನು ಪೂರ್ತಿ ಮಾಡೋವರೆಗೂ ನಾನು ಬಿಡಲ್ಲ. ಸದ್ಯಕ್ಕೆ ನಮ್ಮ ಮದುವೆಗೆ ದೊಡ್ಡವರೆಲ್ಲ ಡಿಸೆಂಬರ್ಗೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ನಿನ್ನೀ ಗೊಂದಲದ ಲೆಕ್ಕಕ್ಕೆ ಸರಿಯಾದ ಉತ್ತರ ಮದುವೆ ಮಂಟಪದಲ್ಲೇ ಸಿಗುತ್ತೆ ಅಂತ ನಂಗಂತೂ ನಂಬಿಕೆ ಇದೆ. ಬಾ ಹೋಗೋಣ ಎಂದ ಗಂಭೀರವಾಗಿ. ಆದಿತ್ಯ ಗತ್ತಿನಲ್ಲೇ ಮನೆಯ ಕಡೆಗೆ ತಿರುಗಿದ. ಅವನಿ ಮೌನವಾಗಿ ಅಡಿಕೆ ಮರಗಳನ್ನೇ ನೋಡುತ್ತಾ ನಿಂತಳು. ಅವಳ ಮನಸ್ಸಿನಲ್ಲಿ ಈಗ ಸಾವಿರಾರು ಯೋಚನೆಗಳು. ಇಷ್ಟು ದಿನ ಬಂದ ಗಂಡುಗಳೆಲ್ಲ ಅವಳ ಬ್ಯಾಂಕ್ ಆಫೀಸರ್ ಹುದ್ದೆಗೋ ಅಥವಾ ಸೌಂದರ್ಯಕ್ಕೋ ಮರುಳಾಗಿ ಸರಿ ಸರಿ ಎಂದು ತಲೆಬಾಗುತ್ತಿದ್ದರು. ಇವಳು ಅವರನ್ನೆಲ್ಲ ಹೆದರಿಸಿ ಓಡಿಸಿದ್ದಳು. ಆದರೆ ಈ ಆದಿತ್ಯ, ಇವನು ಮಾತ್ರ ಅವಳ ಮಾತಿಗೆ ಸೋತಿಲ್ಲ. ಬದಲಾಗಿ ಅವಳ ಹಠಕ್ಕೆ ಸವಾಲು ಹಾಕುತ್ತಿದ್ದಾನೆ. ಆದಿತ್ಯನ ಈ ಒರಟು ಸ್ವಭಾವದ ಕಡೆಗೆ ಅವಳಿಗೆ ಏನೋ ಒಂಥರ ಆಕರ್ಷಣೆ ಶುರುವಾಗಿತ್ತಂತೂ ಸುಳ್ಳಲ್ಲ. ಇವನೊಬ್ಬನೇ ತನ್ನ ಮೊಂಡುತನವನ್ನು ಸಹಿಸಿಕೊಳ್ತಾನೆ ಮತ್ತು ತನ್ನನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳಬಲ್ಲ ವ್ಯಕ್ತಿ ಎಂದು ಅವಳ ಮನಸ್ಸು ಸಣ್ಣದಾಗಿ ಸೂಚನೆ ಕೊಟ್ಟಂತಾಗಿತ್ತು. ಈ ಸಂಬಂಧ ಬೇಡವೆಂದು ದೂರ ಹೋಗುವ ಮನಸ್ಸಿಗಿಂತ ಇವನ ಜೊತೆಗಿನ ಈ ಕಿತ್ತಾಟದ ಜೀವನ ಹೇಗೆ ಇರಬಹುದು ಎಂಬ ಕುತೂಹಲ ಅವಳಲ್ಲಿ ನಿಧಾನವಾಗಿ ಚಿಗುರೊಡೆಯಿತು. ತೋಟದ ಆ ಗಂಭೀರ ಸಂಭಾಷಣೆಯ ನಂತರ ಇಬ್ಬರು ಮನೆ ಕಡೆಗೆ ನಡೆದರು. ಜಗುಲಿಯಲ್ಲಿ ಅಪ್ಪ, ಆದಿತ್ಯನ ಅಮ್ಮ ಮತ್ತು ಉಳಿದವರೆಲ್ಲ ಇವರ ಬರುವಿಕೆಯನ್ನೇ ಕಾಯುತ್ತಿದ್ದರು. ಅವನಿ ತಲೆ ತಗ್ಗಿಸಿ ಮೌನವಾಗಿ ಬಂದು ಅಮ್ಮನ ಪಕ್ಕ ನಿಂತಳು. ಆದಿತ್ಯನ ಮುಖದಲ್ಲಿ ಮಾತ್ರ ಅದೇ ಪ್ರಶಾಂತವಾದ ಮಂದಹಾಸವಿತ್ತು.
ಕೃಷ್ಣಮೂರ್ತಿ ಆದಿತ್ಯನನ್ನೇ ನೋಡಿ, ಏನ್ರಿ ಗಣಿತ್ ಮಾಸ್ತರ್ರೇ, ಲೆಕ್ಕಾಚಾರ ಎಲ್ಲ ಸರಿ ಆಯ್ತಾ ಅಥವಾ ಏನಾದರೂ ಶೇಷ ಉಳಿದಿದ್ಯಾ ನಗುತ್ತಾ ಕೇಳಿದರು. ಆದಿತ್ಯ ಅವನಿಯನ್ನೊಮ್ಮೆ ನೋಡಿ ಅವರ ಕಡೆಗೆ ತಿರುಗಿ, ಲೆಕ್ಕ ಸದ್ಯಕ್ಕೆ ಸ್ವಲ್ಪ ಸರಿಯಾಗಿದೆ ಮಾವ, ಆದರೆ ಪೂರ್ತಿ ಟ್ಯಾಲಿ ಆಗೋಕೆ ಸ್ವಲ್ಪ ಸಮಯ ಬೇಕು ಅಷ್ಟೆ. ಸದ್ಯಕ್ಕಂತೂ ಈ ಲೆಕ್ಕದ ಮೇಲೆ ನಂಗೆ ಭರವಸೆ ಇದೆ ಎಂದ. ಅವನ ಮಾತಿನ ಅರ್ಥ ಕೃಷ್ಣಮೂರ್ತಿಯವರಿಗೆ ಅರ್ಥವಾಯಿತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವಳಿಗೆ ಮಾತ್ರ ಅವನ ಚಾಲೆಂಜ್ ಪೂರ್ತಿ ಅರ್ಥವಾಯಿತು. ಪಾವನಿ ಮತ್ತು ಸ್ಮಿತಾ ದೂರ ನಿಂತು ಒಬ್ಬರಿಗೊಬ್ಬರು ಕಣ್ಣು ಮಿಟುಕಿಸಿ ನಕ್ಕರು. ಮುಂದುವರೆಯುವುದು. ಲೆಕ್ಕಾಚಾರವಂತೂ ಸದ್ಯಕ್ಕೆ ಶುರುವಾಗಿದೆ, ಆದರೆ ಅವನಿ ಮತ್ತು ಆದಿತ್ಯನ ಈ ಜಿದ್ದಾಜಿದ್ದಿ ಇಂದಿನದಲ್ಲ. ಇದರ ಬೇರುಗಳು ವರ್ಷಗಳ ಹಿಂದಿನ ಶಿರಸಿಯ ಆ ಕಾಲೇಜು ದಿನಗಳಲ್ಲಿವೆ. ಅಷ್ಟಕ್ಕೂ ಈ ಕಷಾಯದ ಕುವರಿ ಎಂಬ ಹೆಸರು ಬಂದಿದ್ದು ಹೇಗೆ? ಕಾದು ನೋಡಿ ಮುಂದಿನ ಸಂಚಿಕೆಗಳಲ್ಲಿ. ನಿಮ್ಮ ಪ್ರೀತಿಯ ಪ್ರೋತ್ಸಾಹ ಹೀಗೇ ಇರಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.